ಸರಿಗಪದ ಸರಿಗ ರಿ ಸದ.
ನಮಸ್ತೆ, ಎಲ್ಲರಿಗೂ ಸ್ವಾಗತ. ನಾವು ಬದುಕಲು ಕಲಿಯಬೇಕು. ನಮ್ಮ ಜೀವನ ತುಂಬ ಆಹ್ಲಾದಕರವಾಗಿರಬೇಕು, ದುಃಖರಹಿತವಾಗಿರಬೇಕು. ಯಾರಿಗೆ ದುಃಖ ಬೇಕು? ಎಲ್ರಿಗೂ ಸುಖ ಬೇಕಲ್ವಾ? ನಾವು ಸುಖ ಜೀವಿಗಳಾಗಬೇಕಾದ್ರೆ ಯೋಗದ ಪಾತ್ರವೇನು, ಯೋಗ ಅಂತಂದರೆ ಏನು, ಅದು ಹೇಗೆ ನಮ್ಗೆ ಸಹಾಯ ಆಗುತ್ತೆ, ಆದರೆ ಯಾವ ಕಾರಣದಿಂದ ನಾವು ಅನೇಕ ಅನಾರೋಗ್ಯಗಳು ಅಥವಾ ಜೀವನದ ಹೊಡೆತಗಳಿಗೆ ಸಿಕ್ಕಾಕೋತೀವಿ, ಇದೆಲ್ಲ ವಿಚಾರ ಮಾಡ್ತಾ ಬರೋಣ. ಯೋಗ ಅಂದರೆ ಸಾಧಾರಣವಾಗಿ ನಮಗೇನು ಅನ್ನಿಸುತ್ತೆ, ಟಿ ವಿಲಿ ನೋಡ್ತಾ ಇರ್ತೀವಲ್ಲ, ಮೈ ಹಿಂಗೆ ಬಗ್ಸೋದು, ಹಂಗೆ ಬಗ್ಸೋದು, ಕಾಲ ಮೇಲೆ ಒಂಟಿ ಕಾಲ ಮೇಲೆ ನಿಂತ್ಕೊಳ್ಳೋದು, ತಲೆ ಮೇಲೆ ನಿಂತ್ಕೊಳ್ಳೋದು, ಕಾಲನ್ನು ತೆಗೆದು ತಲೆ ಮೇಲೆ ಹಾಕ್ಕೊಳ್ಳೋದು, ಇದನ್ನೇ ಮಾತ್ರ ಯೋಗ ಅಂದ್ಕೊಂಡ್ಬಿಡ್ತಾರೆ. ಅದರಿಂದ ನಮಗೆ ಗೃಹಿಣಿಯರಿಗೆ, ಗೃಹಸ್ಥರಿಗೆ ಸ್ವಲ್ಪ ವಯಸ್ಸಾಗಿದೆ, ಇದೆಲ್ಲ ನಮಗೆಲ್ಲಿ ಮಾಡೋಕ್ಕಾಗತ್ತೆ, ಅದಕ್ಕೆ ಯೋಗಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಜಿಮ್ಗೆ ಹೊರ್ಟೋಗ್ತಾರೆ ಅಥವಾ ವಾಕಿಂಗ್ ಹೋಗ್ತಾರೆ. ನಾನು ಸುಮಾರು ಜನನ ಯೋಗ ಮಾಡ್ತೀರಾ ಅಂತ ಕೇಳಿದ್ರೆ, ಇಲ್ಲ ಮೇಡಮ್, ನಾವು ಅಡುಗೆ ಮನೆ ಕೆಲಸ, ಮನೆ ಕೆಲಸ, ಹಿಂದಿನ ಕಾಲದಲ್ಲಂತೂ ರುಬ್ಬೋದು ಕುಟ್ಟೋದು ಇರ್ತಿತ್ತು, ಅದರಿಂದ ಅದರಿಂದನೇ ಶಾರೀರಿಕ ವ್ಯಾಯಾಮ ಆಗ್ತಾಯಿತ್ತು. ಆದರೆ ಈಗ ಎಲ್ಲ ಸ್ವಿಚ್ ಹಾಕಿದ್ರೆ ಸಹ ಕೆಲಸ ಆಗುತ್ತೆ. ನಾನು ಮನೆಯೆಲ್ಲ ಕ್ಲೀನ್ ಮಾಡೋದು, ಗುಡಿಸೋದು ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ, ಕೆಲಸದೊಳನೆ ಇಟ್ಕೊಂಡಿಲ್ಲ, ಅದರಿಂದ ನನಗೆ ಯೋಗ ಬೇಡ ಅಂತಾರೆ. ಯೋಗ ಅಂತಂದರೆ ಶಾರೀರಿಕ ವ್ಯಾಯಾಮ, ಒಂದು ಎಕ್ಸರ್ಸೈಸು ಅಂದ್ಕೊಂಡ್ಬಿಟ್ಟಿರ್ತೀವಿ. ಆದರೆ ಪತಂಜಲಿ ಮಹರ್ಷಿಗಳು ಹೇಳ್ತಾ ಇರೋದೇನು, ಮೊದಲನೇ ಸೂತ್ರದಲ್ಲೇ ಪತಂಜಲಿಗೆ ನಾವು ನಮನ ಮಾಡಬೇಕು. ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಚ್ಚ. ಒಬ್ಬ ವ್ಯಕ್ತಿ ಯೋಗದ ಒಂದು ದೊಡ್ಡ ಪ್ರಣಾಳಿ ಅಷ್ಟಾಂಗ ಯೋಗ ಮತ್ತು ಮಲೇನ ದೇಹದ ಶುದ್ಧೀಕರಣಕ್ಕಾಗಿ ಆಯುರ್ವೇದ ಮತ್ತು ವಾಕ್ಶುದ್ಧಿಗಾಗಿ ವ್ಯಾಕರಣ, ಮೂರು ದೊಡ್ಡ ದೊಡ್ಡ ಗ್ರಂಥಗಳನ್ನು ರಚಿಸಿರೋದಾರೆ. ಅಂಥ ಮಹಾನ್ ವ್ಯಕ್ತಿ. ಅವರು ಮೊದಲನೇ ಸೂತ್ರದಲ್ಲಿ ಏನು ಹೇಳ್ತಿದ್ದಾರೆ? ಯೋಗ ಚಿತ್ತವೃತ್ತಿ ನಿರೋಧ. ಯೋಗದಿಂದ ನಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಇರಬೇಕು. ಅದಕ್ಕೆ ಜ್ಞಾಪಕ ಇಟ್ಕೊಳ್ಳೋಕ್ಕೆ ಒಂದು ಸಣ್ಣ ಸೂತ್ರ ಹೇಳ್ತೀನಿ. ಎಮ್ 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 ಜ್ಞಾಪಕ ಇಟ್ಕೊಳ್ಳಿ. ಎಮ್ ಅಂದರೆ ಮಾಸ್ಟ್ರಿ, ಇನ್ನೊಂದು ಎಮ್ ಅಂದರೆ ಮಂಕಿ, ಇನ್ನೊಂದು ಎಮ್ ಅಂದರೆ mind. Mastering the monkey mind ಅಂದರೆ ನಮ್ಮೆಲ್ಲರಿಗೂ ಆಗ್ತಾ ಇರೋ ಪ್ರಾಬ್ಲಮ್ಗೆ ಮೂಲ ಕಾರಣ ನನ್ನ ಮನಸ್ಸೇ. ಈಗಿನ ಜೀವನ ಶೈಲಿಯಲ್ಲಿ ನಮಗೆ ಮನಸ್ಸೇ ಮುಖ್ಯ ಅಲ್ವಾ? ಅದರಿಂದ ಎಲ್ಲ ತಿಳ್ಕೊಂಡಿರ್ತೀವಿ, ಮನಸ್ಸು ಶಾಂತವಾಗಿ ಇಟ್ಕೋಬೇಕು, ಧೈರ್ಯವಾಗಿ ಇಟ್ಕೋಬೇಕು. ಕಷ್ಟ ಬಂದಾಗ ಅದನ್ನು ಒಂದು ಹಾಡು ಕೇಳಿರ್ಬೋದು, ತುಂಬ ಇವಾಗ ವೈರಲ್ ಆಗಿಬಿಟ್ಟಿದೆ. ಅದೇನೆಂದರೆ, ರಾಮ ನನಗೆ ಕಷ್ಟ ಕೊಡಬೇಡ ಅಂತ ಕೇಳಲ್ಲ, ಆದರೆ ಕಷ್ಟವನ್ನು ಸಹಿಸುವ ಶಕ್ತಿ ಕೊಡು ಅಂತ ಕೇಳ್ತೀವಿ ಅಲ್ವಾ? ಅದರ ಅರ್ಥ ಏನು? ಜೀವನ ಅಂದಮೇಲೆ ಕಷ್ಟ ಪ್ರಸಂಗಗಳು ಬರ್ತಾ ಇರತ್ತೆ, ಅದ್ರಲ್ಲಿ ನಾವು ಮುಳುಗೋಗ್ತೀವಿ. ನಮ್ಮ ಜೀವನ ಎಲ್ಲನೂ ಈ ಕಷ್ಟದಲ್ಲೇ ಕಳೀತಾ ಇದೆ, ಅದರಿಂದ ಅನಾರೋಗ್ಯ ಬರ್ತಾ ಇದೆ. ಯಾರಿಗೆ ತುಂಬ will power ಇರುತ್ತೆ ನೋಡಿ, ಕಷ್ಟದ ಪ್ರಸಂಗ ಬರುತ್ತೆ. ಈಗಂತೂ ಕೊರೋನಾ ಟೈಮಲ್ಲಂತೂ ಕೇಳೋಕ್ಕೆ ಸಾಧ್ಯ, ಎಂತೆಂಥ ಅನಾಹುತಗಳಾಯಿತು ಸಮಾಜಕ್ಕೆ, ಮನೆಗಳಲ್ಲಿ. ಮತ್ತು ಈಗ ಲಾಂಗ್ ಕೊರೋನಾ, ಲಾಂಗ್ ಕೋವಿಡ್ ಬೇರೆ, ಅದರಿಂದ ಆಗಿದ್ದ ಪರಿಣಾಮಗಳಿಂದ ಅನೇಕ ಅನಾರೋಗ್ಯಗಳು, ಆಟೋಇಮ್ಯೂನ್ ಡಿಸೀಸ್ಗಳು ಜಾಸ್ತಿ ಆಗ್ತಿದೆ. ಕಷ್ಟಗಳು ಬಂದಾಗ ನಾವು ಕದ್ಲು ಹೋಗ್ತೀವಿ, ತತ್ತರಿಸಿ ಹೋಗ್ತೀವಿ, ಅದು ದೇಹದಲ್ಲಿ ಇಳಿದು ಅನಾರೋಗ್ಯ ಕಾರಣ ಆಗುತ್ತಲ್ವಾ? ಅದಕ್ಕೆ ನಾವು ಸಾಧನೆ ಮಾಡಬೇಕಾಗಿರೋದು ಪ್ರತಿನಿತ್ಯ ನಾವು ಹೇಗೆ ಟೈಮಿಗೆ ಸರಿಯಾಗಿ ಏಳ್ತೀವಿ, ಟೈಮಿಗೆ ಸರಿಯಾಗಿ ಊಟ ಮಾಡ್ತೀವಿ, ಟೈಮಿಗೆ ಸರಿಯಾಗಿ ವ್ಯಾಯಾಮ ಮಾಡ್ತೀವೋ ಹಾಗೆ ಪ್ರತಿನಿತ್ಯ ಒಂದು ಯೋಗದ ಅಭ್ಯಾಸ ನಮಗೆ ಅತಿ ಅವಶ್ಯಕ. ಯೋಗ ಅಂತಂದರೆ ಏನು ಅಂದ್ಕೊಂಡ್ವಿ? M M M, mastery over the monkeying of the mind ಅಥವಾ mastering the modifications of the mind. ಇದೆಲ್ಲ ಹೇಳಕ್ಕೆ ಚೆನ್ನಾಗಿರುತ್ತೆ ಮೇಡಮ್, ಆದರೆ ಹೆಂಗೆ ನಮ್ಮಂಗ ಮನಸ್ಸನ್ನು ತೊಟ್ಟಿಗಿಟ್ಕೊಳ್ಳೋದು? ಅದು ಏನೋ ಒಂದು ಸಣ್ಣ ಪ್ರಾಬ್ಲಮ್ ಆದರೆ ಅದೇ ಚಕ್ಕರ್ ಹೊಡಿತಾ ಇರುತ್ತೆ ಮನಸ್ಸಲ್ಲಿ. ತರಕಾರಿ ಹೆಚ್ಚ್ತಾ ಇರ್ತೀವಿ ಅಥವಾ ಅಡುಗೆ ಮಾಡ್ತಾ ಇರ್ತೀವಿ, ಆದರೆ ಮನಸ್ಸು ಮಾತ್ರ ಆ ಕಷ್ಟದ ಪರಿಸ್ಥಿತಿಯೊಳಗೆ ಕಾಟ ಕೊಡ್ತಾ ಇರುತ್ತೆ. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಮನಸ್ಸನ್ನು ನಿಯಂತ್ರಣಗೊಳಿಸಿ ಮನಸ್ಸನ್ನು ಹತೋಟಿಲಿ ಇಟ್ಕೊಳ್ಳಿ. ಮನಸ್ಸನ್ನು ಹತೋಟಿಲಿ ಇಟ್ಕೊಳ್ಳೋದು ಅಂತಂದರೆ ಏನು ಅಂದರೆ, ತುಂಬ ಸಿಂಪಲ್ ಭಾಷೆಯಲ್ಲಿ ಹೇಳಬೇಕು ಅಂದರೆ, welcome ಕೋಪ, ಬೈ ಬೈ ಕೋಪ, welcome anxiety, bye bye anxiety. Anxiety ಬರುತ್ತೆ, ಮಗಳು ಪರೀಕ್ಷೆ ಪರೀಕ್ಷೆಗೆ ಹೋಗಿದ್ದಾಳೆ, ನಾನಿಲ್ಲಿ ಮನೇಲಿ ಕೂತ್ಕೊಂಡು ತಲೆ ಕೆಡಿಸ್ಕೊಳ್ತಾ ಕೂತಿರ್ತೀನಿ. ಅವಳ ಮನೆ ಸ್ಕೂಲಿಂದ ಎಕ್ಸಾಮ್ ಹಾಲಿಂದ ಬಂದು ನನಗೆ ಚೆನ್ನಾಗಾಗಿದೆ ಅಂತ ಹೇಳೋವರೆಗೂ ನನ್ನ ಮನಸ್ಸು ಆಂಗ್ಸೈಟಿ ಸಿಕ್ಕಾಕೊಂಡು ಒದ್ದಾಡ್ತಾ ಇರುತ್ತಲ್ವ. ಆವಾಗ ಮನಸ್ಸು ಇದೇ ಸಣ್ಣ ಸಣ್ಣ ವಿಷಯ ಇರ್ಬೋದು, ಆವಾಗ ಆಂಗ್ಸೈಟಿ ಇರುತ್ತೆ. ಮಗಳು ಬಂದಳು, ಚೆನ್ನಾಗಿ ಮಾಡಿದ್ಲು ಅಂತ ಹೇಳಿದ್ರು, ಆಂಗ್ಸೈಟಿ ಹೊಟ್ಟೋಯ್ತು, ಅದೇನು ದೊಡ್ಡ ಪ್ರಾಬ್ಲಮ್ ಕೊಡಲ್ಲ. ಬಟ್ ಜೀವನದೊಳಗೆ ಆ ಥರ ತಾತ್ಕಾಲಿಕವಾದ ಕಷ್ಟಗಳಿಗಿಂತ ಜಾಸ್ತಿ long term problems, chronic stress ಅಂತೀವಿ. ಪ್ರಾಪರ್ಟಿ ಇಶ್ಯೂ ಇರ್ಬೋದು, ಯಾರನ್ನೋ ಕಳ್ಕೊಂಡಿರೋ ಇಶ್ಯೂ ಇರ್ಬೋದು, ಅಥವಾ ನಾನಿನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಆಸೆ ಇರ್ಬೋದು, ಅಥವಾ ನಾನು ತಪ್ಪು ಮಾಡಿಬಿಟ್ಟೆ ಅನ್ನೋ ಗಿಲ್ಟ್ ಇರ್ಬೋದು. ಇದು ನಮಗೆ ಜೀವನ ಪೂರ್ತಿ ಕಾಟ ಕೊಡ್ತಾ ಇರ್ಬೋದು. ಆವಾಗ ನನ್ನ ಮನಸ್ಸನ್ನು ಹತೋಟಿಲಿ ಇಟ್ಕೊಳ್ಳೋಕ್ಕೆ ಯೋಗ ಇರೋದು. ಹೇಗಪ್ಪ ನನ್ನ ಮನಸ್ಸನ್ನು ಹತೋಟಿಲಿ ಇಟ್ಕೊಳ್ಳೋದು? ಜೀವನ ಶೈಲಿ ಬದಲಾಗಬೇಕು. ಜೀವನ ಶೈಲಿ ಬದಲಾಗಬೇಕಾದ್ರೆ ನಾಲ್ಕು: ಒಂದು ಆಹಾರ ನಿಯಂತ್ರಣ, ಮತ್ತು ವ್ಯಾಯಾಮ, ಶಾರೀರಿಕ ವ್ಯಾಯಾಮ, ಮತ್ತು ಹ್ಯಾಬಿಟ್ಸು, ದುರಭ್ಯಾಸಗಳು. ಈಗಿನ ಕಾಲದ ದುರಭ್ಯಾಸ ಯಾವುದಪ್ಪ? ಮಕ್ಕಳು ಸಾಯಂ ರಾತ್ರಿ, ಈ ಕೊರೋನಾ ಟೈಮಲ್ಲಂತೂ ಪಾಠ ನಡೀತಾ ಇದ್ದಿದ್ದೆ ಮೊಬೈಲ್ ಮೇಲೆ ಅಲ್ವಾ, ಅದೇ ಅಡಿಕ್ಷನ್ ಆಗೋಗಿದೆ. ರಾತ್ರಿ ಮುಂಚೆ ಮುಂಚೆ ಎಲ್ಲ ನಾವು ಯುವಕರು ಯುವತಿಯರು ನಮ್ಮ ಆಶ್ರಮಕ್ಕೆ ಬಂದರೆ ಆರೋಗ್ಯಧಾಮಕ್ಕೆ ಅವ್ರಿಗೆ ಕೇಳ್ತಾ ಇದ್ವಿ, ನೀವು ಎಷ್ಟೊತ್ತಿಗೆ ಮಲ್ಕೊಳ್ತೀರಾ ಹಾಸ್ಟ್ಲಲ್ಲಿರುವಾಗ, ಎಷ್ಟೊತ್ತು ಕೇಳ್ತೀರಾ ಅಂದರೆ ಸುಮಾರು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಮಲ್ಕೋತೀವಿ, ಬೆಳಗ್ಗೆ ಏಳು ಗಂಟೆಗೆ ಏಳ್ತೀವಿ, ಅಲ್ಲಿ ಇಟ್ಕೊಂಡು ಕಾಲೇಜ್ಗೆ ಓಡ್ತಾ ಇರ್ತೀವಿ ಅಂತ. ಈಗ ಅದು ಉಲ್ಟಾಗೋಗಿದೆ, ನಾಲ್ಕು ಗಂಟೆಗೆ ಮಲ್ಕೋತಾರಂತೆ, ಹನ್ನೊಂದು ಗಂಟೆಗೆ ಏಳ್ತಾರಂತೆ. ಇದೊಂದು ದುರಭ್ಯಾಸ, ನಮ್ಮ ಬಯೋರಿದಮನ್ನು ಹಾಳು ಮಾಡಿಬಿಡುತ್ತೆ. ಅದಕ್ಕೆ ಈ ದುರಭ್ಯಾಸಗಳು ಕೆಲವರಂತೂ ಈಗ ಆಲ್ಕೋಹಾಲು, ಸ್ಮೋಕಿಂಗು, ಈ ಕೆನಬೀಸು ಇತ್ಯಾದಿಗಳಲ್ಲಿ ಬೇರೆ ದುರಭ್ಯಾಸಗಳಲ್ಲಿ ಸಿಕ್ಕಾಕೊಂಡ್ಬಿಡ್ತಾ ಇರ್ತೀವಿ. ಅದು ಯುವಕ ಯುವತಿಯರಿಗೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾದ ಮಾನಸಿಕ ಒತ್ತಡ, ಚಿಂತೆ ಚಿಂತೆ ಚಿಂತೆ. ಈ ಚಿಂತೆನ ಹೋಗಿಸ್ಕೋಬೇಕು ಅಂತ ಐವತ್ತು ವರ್ಷಕ್ಕೆ ಹಿಂದೆಯಿಂದ ಮೆಡಿಕಲ್ ಸೈನ್ಸ್ ರಿಸರ್ಚ್ ಮಾಡ್ಕೊಂಡು ಕಂಡ್ಕೊಂಡು ಬರ್ತಾನೇ ಇದೆ. ಆದರೆ ಏನು ಹೇಳ್ತಾ ಇದ್ದೀವಿ ಮೆಡಿಕಲ್ ಸೈನ್ಸಲ್ಲಿ, ನಿಮಗೆ ಆರ್ಥ್ರೈಟಿಸ್ ಇರ್ಬೋದು, ಹೃದಯಾಘಾತ ಇರ್ಬೋದು, ಆಸ್ತಮಾ ಇರ್ಬೋದು, ಮಂಡಿ ನೋವು ಇರ್ಬೋದು, ನಿದ್ದೆ ಬರದೇ ಇರ್ಬೋದು, ಇದೆಲ್ಲದೂ ಸೈಕೋಸೊಮ್ಯಾಟಿಕ್ ಡಿಸೀಸ್ ಅಂತ ಕರೆದ್ರು. ಸೈಕೋ ಅಂದರೆ ಮೈಂಡ್, ಸೋಮ ಅಂದರೆ ದೇಹ. ಮನಸ್ಸಿನಲ್ಲಿ ನೀನು ಉದ್ವೇಗದಲ್ಲಿ ಸಿಕ್ಕಾಕೊಂಡಾಗ ಅದು ಹೇಗೆ ನನ್ನ ದೇಹದ ಮೇಲೆ ಪರಿಣಾಮ ಬೀರುತ್ತೆ, ಬ್ರೈನಲ್ಲಿ ಯಾವ್ಯಾವ ಸೆಲ್ಸ್ ಮೇಲೆ ನಾನು ಆ್ಯಕ್ಟಿವೇಟ್ ಮಾಡ್ತಾ ಇದ್ದೀನಿ, ಅದು ಹೇಗೆ ಕೆಮಿಕಲ್ಸನ್ನು ರಿಲೀಸ್ ಮಾಡಿ ನಮ್ಮ ದೇಹದಲ್ಲಿ ಅನಾರೋಗ್ಯದ ರೂಪ ಕಂಡುಕೊಳ್ಳುತ್ತೆ. ಇದ್ರ ಬಗ್ಗೆ ಐವತ್ತು ವರ್ಷದ ರಿಸರ್ಚ್ ಆಗಿದೆ. ಏನೇನೇನೇನು ಆಗ್ತಾಯಿದೆ ಅಂತ ಸಂಪೂರ್ಣ ನಮಗೆ ಗೊತ್ತು ಮೆಡಿಕಲ್ ಸೈನ್ಸಲ್ಲಿ. ಆದರೆ ಅದನ್ನು ಹೆಂಗೆ ಹ್ಯಾಂಡ್ಲ್ ಮಾಡಬೇಕು, ನನ್ನ ಮಂಗ ಮನಸ್ಸನ್ನು ಹೇಗೆ ನಿಯಂತ್ರಣದಲ್ಲಿಟ್ಕೋಬೇಕು, ಬೇಕಾದಾಗ ಸಂಪೂರ್ಣ ಶಕ್ತಿಯಿಂದ ಪ್ರೇಮದಿಂದ ನನ್ನ ಮನಸ್ಸನ್ನು ಉಪಯೋಗಿಸ್ಕೋತೀನಿ, ಬೇಡದೇ ಇದ್ದಾಗ ಸ್ವಿಚ್ ಆಫ್ ಮಾಡಿ ಆನಂದವಾಗಿರ್ತೀನಿ. ಬಿಡುತ್ತಾ ಮನಸ್ಸು? ಬಿಡಲ್ಲ. ಇದು ಯೋಗ. ಅದರಿಂದ ಅನಾರೋಗ್ಯಗಳ ನಿವಾರಣೆ ಆಗತ್ತೆ, ಬರೋದನ್ನು ತಡೆಯಬಹುದು, ಸುಖ ಜೀವನದ ಕಡೆ, ಪ್ರಗತಿಶೀಲ ಜೀವನದ ಕಡೆ ಜರುಗ್ತಾ ಹೋಗ್ಬೋದು. ಇದೆಲ್ಲ ಕೇಳೋಕ್ಕೆ ಚೆನ್ನಾಗಿರುತ್ತೆ, ಮಾಡಬೇಕಾದ್ದೇನಪ್ಪ ಅಂದರೆ ಒಂದು ಏನು ನಿಯಮ ಇರಬೇಕು. ಟೈಮಿಗೆ ಸರಿಯಾಗಿ ಏಳಬೇಕು, ಟೈಮಿಗೆ ಸರಿಯಾಗಿ ತಿಂಡಿ, ಟೈಮಿಗೆ ಸರಿಯಾಗಿ ವ್ಯಾಯಾಮ, ಟೈಮಿಗೆ ಸರಿಯಾಗಿ ಆಫೀಸ್ ಕೆಲಸ, ಟೈಮಿಗೆ ಸರಿಯಾಗಿ ಸಾಯಂಕಾಲ ಬಂದ ನಂತರ ಒಂದಷ್ಟು ಯೋಗ, ನಂತರ ಮಲ್ಕೊಳ್ಳೋಕೆ ಮುಂಚೆ ಒಂದಷ್ಟು ಯೋಗ, ಇತ್ಯಾದಿ ಇತ್ಯಾದಿ. ಅದರಿಂದ ಜೀವನ ಶೈಲಿಯಲ್ಲಿ ಎಲ್ಲದಕ್ಕಿಂತ ಮುಖ್ಯವಾದ್ದು ಮನೋನಿಯಂತ್ರಣ. ಅದಕ್ಕೆ ಈ ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು ಅಂತ ಹೇಳಿದ್ವಿ. ಆಹಾರ ಅಂತ ಹೇಳಿದ್ವಿ. ಆಹಾರ ಒಂದು, ವ್ಯಾಯಾಮ ಒಂದು, ಮತ್ತು ದುರಭ್ಯಾಸಗಳಿಂದ ದುಶ್ಚಟಗಳಿಂದ ದೂರ ಇರುವಿಕೆ, ಇದೆಲ್ಲ ಹಿಂದೆ ಇರೋದು ಮಾನಸಿಕ ಒತ್ತಡ. ಇದನ್ನೆಲ್ಲ ಕಂಟ್ರೋಲ್ ಮಾಡೋದು ಯಾವುದಪ್ಪ? ನನ್ನ ಮನಸ್ಸೇ. ಮನಸ್ಸನ್ನು ಹತೋಟಿಲಿ ಇಟ್ಕೊಳ್ಬೇಕಾಗತ್ತೆ, ಮನಸ್ಸನ್ನು ಸಮತೋಲನದಲ್ಲಿ ಇಟ್ಕೋಬೇಕಾಗತ್ತೆ. ಅದಕ್ಕೆ ಎಷ್ಟು ಸುಂದರವಾಗಿ ಹೇಳಿದ್ರು ಅಂದರೆ, ಮನಸ್ಸನ್ನು ನಿಧಾನ ಮಾಡೋದು ಕಲ್ತ್ಕೋ. ಅದಕ್ಕಿಂತ ಮುಂಚೆ ಏನು ಹೇಳಿದ್ರು, ನಾ ಗಾಬರಿ ಸಿಕ್ಕಾಕೊಂಡಿದ್ದೀನಿ, ಇದೇ ಉದಾಹರಣೆ ತಗೊಳ್ಳೋಣ. ಮಗಳು ಪರೀಕ್ಷೆಗೆ ಹೋಗಿದ್ದಾಳೆ, ಬರೋ ತನಕ ನಂಗೆ ತಳಮಳ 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 ತಳಮಳ, ಗಾಬರಿ ಗಾಬರಿ ಗಾಬರಿ. ಆವಾಗ ವಸಿಷ್ಠ ಮುನಿ ನಿಮ್ಮನ್ನು ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಏನು ಪ್ರಶ್ನೆ? ನಿನ್ಗೆ ಭಯ ಆಗ್ತಾ ಇದೆ ಅಲ್ವಾ ಈಗ, ನಿನ್ನ ಮನಸ್ಸಲ್ಲಿ ಏನಾಗ್ತಾ ಇದೆ ಅಂತ ನಿನ್ನ ಮನಸ್ಸಿನಲ್ಲಿ ನೀನೇ ನೋಡಿಕೊಂಡು ನನಗೆ ಹೇಳು ಅಂತ ಋಷಿ ಮುನಿ ಕೇಳ್ತಾ ಇದ್ದಾರೆ. ಏನಾಗ್ತಾ ಇದೆ? ಮಗಳ ಪರೀಕ್ಷೆಗೆ ಹೋಗಿದ್ದಾಳೆ, ಹೇಗೆ ಮಾಡ್ತಾಳೋ ಏನೋ, ಒಂಬತ್ತೊಂಬತ್ತು ಮಾರ್ಕ್ಸ್ ಬರುತ್ತೋ ಇಲ್ವೋ, ಮೆಡಿಸನ್ ಓದೋಕ್ಕೆ ತುಂಬ ಇಷ್ಟ ಇಟ್ಕೊಂಡಿದ್ದಾಳೆ ಅವಳ ಮನಸ್ಸಿಗೆ ಅನ್ನೋ ನಾಲ್ಕೇ ವಿಚಾರ ತರಂಗ, ಅದೇ ಮತ್ತೆ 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 ಚಕ್ಕರ್ ಹೊಡಿತಾ ಇದೆ. ಎಷ್ಟು ಫೋರ್ಸಿಂದ ಚಕ್ಕರ್ ಹೊಡೆಯುತ್ತೆ ಅಂದರೆ ಅದನ್ನು ನಂಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅದರಿಂದ ದುಷ್ಪರಿಣಾಮಗಳು. ಅದಕ್ಕೆ ಆ ಟೈಮಲ್ಲಿ ನೀನು ಏನು ಮಾಡ್ತಾ ಇದೀಯ, ಮನಸ್ಸನ್ನು ಅತಿ ವೇಗವಾಗಿ ಓಡೋಕ್ಕೆ ಬಿಟ್ಕೊಂಡ್ಬಿಟ್ಟಿದೀಯ. ನಮ್ಮಲ್ಲೆಲ್ಲರಲ್ಲೂ ಎರಡು ಮನಸ್ಸಿದೆ.
ಒಂದು ಒಳ ಮನಸ್ಸು, ಒಂದು ಹೊರ ಮನಸ್ಸು. ಹೊರ ಮನಸ್ಸು ಈ ವೇಗದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ, ಅನಿಯಂತ್ರಿತ ವೇಗ. ಅದನ್ನು ಅಡ್ವೈಸ್ ಮಾಡ್ತಾ ಇದೆ ಒಳ ಮನಸ್ಸು, ಆದರೆ ನಾನು ಕೇಳೋಕ್ಕಾಗ್ತಾ ಇಲ್ಲ. ಅದರಿಂದ ಮನಸ್ಸನ್ನು ಡೈರೆಕ್ಟಾಗಿ ನಿಧಾನ ಮಾಡುವ ಒಂದು ಪ್ರಣಾಳಿ ಇದೆ. ಅದಕ್ಕೆ ಶಾರೀರಿಕ ಯೋಗ, ಉಸಿರಾಟದ ಯೋಗ, ಮಾನಸಿಕ ಯೋಗ, ಧ್ಯಾನ ಯೋಗ, ಅಷ್ಟಾಂಗ ಯೋಗ ಇತ್ಯಾದಿಗಳನ್ನೆಲ್ಲ ಹೇಳಿದ್ದಾರೆ. ಅದನ್ನು ಮಾಡ್ತಾ ಬಂದರೆ ಮನಸ್ಸು ನಿಯಂತ್ರಣಕ್ಕೆ ಬರುತ್ತೆ. ನಿಶ್ಚಲವಾದ ಪ್ರಸನ್ನ ರೂಪವಾದ ಸಚ್ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತ ದಿನ ಹೇಳ್ಕೊತೀವಲ್ಲ, ನಾನು ಆನಂದದ ಒಂದು ತುಣುಕಾಗಿದ್ದೇನೆ ಅನ್ನೋದನ್ನು ಸಾಧನೆ ಮಾಡೋಣ. ತಾವೆಲ್ಲರೂ ಯೋಗ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳಿ ಮಾತನ್ನು ನಿಯಂತ್ರಣಕ್ಕೆ ತರ್ತೀನಿ. ನಮಸ್ಕಾರ.